ಅದು 1969 ಜುಲೈ 16. Apollo 11 ಎಂಬ ರಾಕೆಟ್ 4 ಲಕ್ಷ ಕಿಲೋಮೀಟರ್ಗಳಷ್ಟು ದೂರವಿರುವ ಚಂದ್ರನ ಮೇಲೆ ಹೊರಡೋಕೆ ಸಿದ್ಧವಾಗುತ್ತೆ. 4 ದಿನಗಳ ನಂತರ ಇಲ್ಲಿಯವರೆಗೆ ಯಾವ ಮನುಷ್ಯನೂ ಕೂಡ ಕಾಲಿಡದ ಜಾಗವಾಗಿರುವ ಚಂದ್ರನ ಮೇಲೆ ಲ್ಯಾಂಡ್ ಆಗ್ತಾರೆ. ಕೆಲವು ಲಕ್ಷಾಂತರ ಅಮೆರಿಕನ್ ಪ್ರಜೆಗಳು ಇದನ್ನ ಲೈವ್ ಅಲ್ಲಿ ಟಿವಿಗಳಲ್ಲಿ ನೋಡ್ತಾ ಇದ್ದಾರೆ. ಮನುಷ್ಯ ಚಂದ್ರನ ಮೇಲೆ ಕಾಲಿಡುವುದು ಸಾಧಾರಣ ವಿಷಯವಲ್ಲ. ಹಾಗಾದ್ರೆ ಇದೆಲ್ಲವೂ ಕೂಡ ನಿಜವಾಗ್ಲೂ ನಡೆದಿದೆಯಾ? ಕೆಲವು ಜನರು ಇದು ನಡೆದೇ ಇಲ್ಲ ಎಂದು, NASA ಈ ವಿಷಯವನ್ನ ಫೇಕ್ ಮಾಡಿದೆ ಎಂದು, ಚಂದ್ರನ ಮೇಲೆ ಲ್ಯಾಂಡ್ ಆಗಿರುವ ವಿಡಿಯೋ ಮತ್ತು ಫೋಟೋಗಳೆಲ್ಲವೂ ಕೂಡ ಕಂಪ್ಯೂಟರ್ ಜನರೇಟೆಡ್ ವಿಡಿಯೋಗಳು ಎಂದು, ಇದೇ 20ನೇ ಶತಮಾನದಲ್ಲಿ ಹೇಳಿರುವ ಅತಿದೊಡ್ಡ ಸುಳ್ಳು ಎಂದು ಕೂಡ ಹೇಳ್ತಾ ಇದ್ದಾರೆ. ಇದಕ್ಕೆ ಕೆಲವು ಸಾಕ್ಷಿಗಳನ್ನು ಕೂಡ ತೋರಿಸ್ತಾ ಇದ್ದಾರೆ. ಅವೇನಂದ್ರೆ, ಈ ಫೋಟೋದಲ್ಲಿ Neil Armstrong ಚಂದ್ರನ ಮೇಲೆ ಕಾಲಿಟ್ಟಿದ್ದಾನೆ. ಒಂದ್ಸಲ ಆತನ ಹಿಂದೆ ಗಮನಿಸಿ ನೋಡಿ. ಆತನ ಹಿಂದೆ ದೂರದಲ್ಲಿ ಆಕಾಶದಲ್ಲಿರುವ ನಕ್ಷತ್ರಗಳು ಕಾಣಿಸ್ತಾ ಇಲ್ಲ. ಈ ಫೋಟೋದಲ್ಲಿ ಚಂದ್ರನ ಮೇಲೆ ಗಾಳಿ ಇಲ್ಲದೇ ಇದ್ರೂ ಕೂಡ ಅಮೆರಿಕದ ಧ್ವಜ ಅಳುಗಾಡ್ತಾ ಇದೆ. ಈ ಫೋಟೋದಲ್ಲಿ ಲೂನಾರ್ ಲ್ಯಾಂಡರ್ನ ಹಿಂದೆ ಸೂರ್ಯ ಇದ್ರೂ ಕೂಡ ಅದರ ನೆರಳಿನಲ್ಲಿರುವ ಆಸ್ಟ್ರೋನಾಟ್ ಮಾತ್ರ ತುಂಬಾ ಕ್ಲಿಯರ್ ಆಗಿ ಕಾಣ್ತಾ ಇದ್ದಾನೆ. ಲ್ಯಾಂಡರ್ನ ನೆರಳು ಆಸ್ಟ್ರೋನಾಟ್ ಮೇಲೆ ಬಿದ್ದಾಗ ಆತ ಸ್ವಲ್ಪ ಆದ್ರೂ ಡಾರ್ಕ್ ಅಲ್ಲಿ ಕಾಣಬೇಕಾಗಿತ್ತು, ಬಟ್ ತುಂಬಾ ಕ್ಲಿಯರ್ ಆಗಿ ಕಾಣ್ತಾ ಇದ್ದಾನೆ. ಈ ಫೋಟೋಗಳನ್ನ ನೋಡಿ. ಯಾವಾಗ್ಲೂ ಫೋಟೋಗಳನ್ನ ತೆಗೆದಾಗ ಕ್ರಾಸ್ ಹೇರ್ಸ್ ಆ ಫೋಟೋಗಳ ಮೇಲೆ ಇರುತ್ತವೆ. ಆದ್ರೆ ಇಲ್ಲಿ ಆ ಕ್ರಾಸ್ ಹೇರ್ ಆಬ್ಜೆಕ್ಟ್ ಹಿಂದೆ ಇದೆ. ಬಟ್ ರಿಯಲ್ ಫೋಟೋದಲ್ಲಿ ಕ್ರಾಸ್ ಹೇರ್ಸ್ ಯಾವಾಗ್ಲೂ ಆಬ್ಜೆಕ್ಟ್ ಮೇಲೆ ಇರುತ್ತವೆ. ಸೊ ಈ ರೀತಿ ಬಹಳಷ್ಟು ಎವಿಡೆನ್ಸ್ ಗಳನ್ನ ಮನುಷ್ಯ ಚಂದ್ರನ ಮೇಲೆ ಕಾಲಿಟ್ಟಿಲ್ಲ ಎಂದು ಸಾಕ್ಷಿಗಳಾಗಿ ಕೆಲವು ಜನ ತೋರಿಸ್ತಾ ಇದ್ದಾರೆ. ಹಾಗಾದ್ರೆ ಮನುಷ್ಯ ಚಂದ್ರನ ಮೇಲೆ ಲ್ಯಾಂಡ್ ಆಗಿರುವುದು ನಿಜಾನ ಸುಳ್ಳ? ಇಷ್ಟು ವರ್ಷಗಳವರೆಗೆ NASA ನಮಗೆ ಸುಳ್ಳುಗಳನ್ನ ಹೇಳ್ತಾ ಬಂದಿದೆಯಾ? ಇವರು ಹೇಳ್ತಾ ಇರುವ ಈ ಫೋಟೋಗಳಲ್ಲಿ ಮತ್ತು ವಿಡಿಯೋಗಳಲ್ಲಿ ಎಷ್ಟು ನಿಜ ಇದೆ ಎಂಬುದನ್ನ ಇವತ್ತು ನಾವು ಈ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ತಿಳಿದುಕೊಳ್ಳೋಣ. ಆದ್ರಿಂದ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಅಂಡ್ ಇನ್ಫಾರ್ಮೇಟಿವ್ ಆಗಿರುತ್ತೆ. ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಸೊ ಲೇಟ್ ಮಾಡದೆ let's get it the video.
1, 0, all engine running.
We choose to go to the moon in this decade and do the other thing, not because they are easy, but because they are hard.
Houston, we see you on the steerable, over. Tranquility Base here. The Eagle has landed. That's one small step for man, one giant leap for mankind.
So moon landing ವಿಷಯದಲ್ಲಿ ಸತ್ಯ ಎಷ್ಟಿದೆ, ಸುಳ್ಳು ಎಷ್ಟಿದೆ ಎಂಬುದನ್ನು ತಿಳಿದುಕೊಳ್ಳೋಕ್ಕೂ ಮುಂಚೆ ನಾವು ಕೆಲವು ವರ್ಷಗಳ ಹಿಂದಕ್ಕೆ ಅಂದ್ರೆ 1950ರ ಸಮಯಕ್ಕೆ ಹೋಗಬೇಕಾಗುತ್ತೆ. ಎರಡನೇ ಪ್ರಪಂಚ ಯುದ್ಧದ ನಂತರ 1950ರ ಸಮಯದಲ್ಲಿ ಪ್ರಪಂಚವನ್ನ ಡಾಮಿನೇಟ್ ಮಾಡಬೇಕು ಅಂತ ರಷ್ಯಾ ಮತ್ತು ಅಮೆರಿಕ ದೇಶಗಳ ಮಧ್ಯೆ ಪ್ರತಿಯೊಂದು ವಿಷಯದಲ್ಲಿ ಕೋಲ್ಡ್ ವಾರ್ ನಡೀತಾ ಇರುತ್ತೆ. 1957 ಅಕ್ಟೋಬರ್ 4ರಂದು ಪ್ರಪಂಚದಲ್ಲೇ ಮೊಟ್ಟ ಮೊದಲ ಸ್ಯಾಟಲೈಟ್ ಅನ್ನ ಲಾಂಚ್ ಮಾಡಿರುವ ದೇಶವಾಗಿ ರಷ್ಯಾ ಹೆಸರನ್ನ ಪಡೆಯುತ್ತೆ. ಇದನ್ನ ನೋಡಿ ಅಮೆರಿಕ ಶಾಕ್ ಆಗುತ್ತೆ. ನಾವು ಕೂಡ ಸ್ಯಾಟಲೈಟ್ ಗಳನ್ನ ಲಾಂಚ್ ಮಾಡ್ತೀವಿ ಎಂದು ಅಮೆರಿಕ NASA ಎಂಬ ಒಂದು ಸ್ಪೇಸ್ ಕಂಪನಿಯನ್ನ ಸ್ಥಾಪಿಸುತ್ತೆ. ಅಷ್ಟೊತ್ತಿಗೆ ರಷ್ಯಾ ಸ್ಯಾಟಲೈಟ್ ಗಳನ್ನ ಲಾಂಚ್ ಮಾಡ್ತಾ ಇದ್ರೆ ಅಮೆರಿಕಾಗೆ ಮಾತ್ರ ಕನಿಷ್ಠ ಪಕ್ಷ ರಾಕೆಟ್ ಗಳನ್ನ ಭೂಮಿಯಿಂದ ಆಕಾಶಕ್ಕೆ ಕಳಿಸೋಕು ಕೂಡ ಆಗ್ತಾ ಇಲ್ಲ. ಸೊ ಮತ್ತೆ 1957 ನವೆಂಬರ್ ತಿಂಗಳಲ್ಲಿ ರಷ್ಯಾ ಲೈಕಾ ಎಂಬ ನಾಯಿಯನ್ನ ರಾಕೆಟ್ ನಲ್ಲಿ ಆಕಾಶಕ್ಕೆ ಕಳಿಸುತ್ತೆ. ಆದ್ರೆ ಮೇಲೆ ಹೋದ ಕೇವಲ ಕೆಲವೇ ಕೆಲವು ಗಂಟೆಗಳಲ್ಲಿ ಆ ರಾಕೆಟ್ ನಲ್ಲಿ ಟೆಕ್ನಿಕಲ್ ಎರರ್ ಬಂದು ಓವರ್ ಹೀಟ್ ಆಗೋದ್ರಿಂದ ಆ ನಾಯಿ ಸತ್ತು ಹೋಗುತ್ತೆ. ಈ ಲೈಕಾ ನಾಯಿಯ ಬಗ್ಗೆ ಒಂದು ಸಪರೇಟ್ ವಿಡಿಯೋ ಕೂಡ ಮಾಡಿದ್ದೀನಿ. ಇದ್ರ ಬಗ್ಗೆ ಇನ್ನೂ ಜಾಸ್ತಿ ಮಾಹಿತಿ ಬೇಕು ಅಂದ್ರೆ ಅದರ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಬಟ್ ರಷ್ಯಾ ಮಾತ್ರ 1960ರಲ್ಲಿ ಮತ್ತೆ ಇನ್ನೂ 2 ನಾಯಿಗಳನ್ನ ಆಕಾಶಕ್ಕೆ ಕಳಿಸಿ ಸೇಫ್ ಆಗಿ ಮತ್ತೆ ಭೂಮಿಗೆ ಲ್ಯಾಂಡ್ ಮಾಡುತ್ತೆ. ನಂತರ 1961ರಲ್ಲಿ ರಷ್ಯಾ ಯೂರಿ ಗಗಾರಿನ್ ಎಂಬ ಆಸ್ಟ್ರೋನಾಟ್ ಅನ್ನ ಸಕ್ಸಸ್ಫುಲ್ ಆಗಿ ಆಕಾಶಕ್ಕೆ ಕಳಿಸುತ್ತೆ. ಸೊ ಇವೆಲ್ಲವನ್ನು ನೋಡಿದ ನಂತರ ರಷ್ಯಾ ದೇಶವನ್ನ ಹೇಗಾದ್ರೂ ಮಾಡಿ Space Race ನಲ್ಲಿ ಸೋಲಿಸಬೇಕು ಎಂದು ಅಮೆರಿಕನ್ ಗವರ್ಮೆಂಟ್ ನಾಸಾದ ಮೇಲೆ ಪ್ರೆಷರ್ ಹಾಕುತ್ತೆ. ಆಗಿನ ಅಮೆರಿಕನ್ ಪ್ರೆಸಿಡೆಂಟ್ ಆಗಿರುವ ಜಾನ್ ಎಫ್ ಕೆನಡಿ, ರಷ್ಯಾ ಮನುಷ್ಯನನ್ನ ಕೇವಲ ಆಕಾಶಕ್ಕೆ ಮಾತ್ರವೇ ಕಳಿಸಿದೆ, ಆದ್ರೆ ನಾವು ಇನ್ನೂ 10 ವರ್ಷಗಳಲ್ಲಿ ಮನುಷ್ಯನನ್ನ ಚಂದ್ರನ ಮೇಲೆ ಕಳಿಸ್ತೀವಿ ಎಂದು ಅಮೆರಿಕ ಪ್ರಜೆಗಳಿಗೆ 1961ರಲ್ಲಿ ಹೇಳ್ತಾನೆ. ಅಷ್ಟರಲ್ಲೇ 1966ರಲ್ಲಿ ರಷ್ಯಾ ಕಳಿಸಿರುವ ಲೂನಾರ್ ಸ್ಪೇಸ್ ಕ್ರಾಫ್ಟ್ ಚಂದ್ರನ ಫೋಟೋಗಳನ್ನ ತೆಗೆದು ಕಳಿಸಿದ ತಕ್ಷಣ ಅಮೆರಿಕ ಶಾಕ್ ಆಗಿ ಬಿಡುತ್ತೆ. ಮೊದಲ ಸ್ಯಾಟಲೈಟ್ ಅನ್ನ ಅವರೇ ಲಾಂಚ್ ಮಾಡಿದ್ದಾರೆ, ಆಕಾಶಕ್ಕೆ ಮೊಟ್ಟ ಮೊದಲ ಮನುಷ್ಯನನ್ನು ಕೂಡ ಅವರೇ ಕಳಿಸಿದ್ದಾರೆ, ಮೊಟ್ಟ ಮೊದಲ ಚಂದ್ರನ ಫೋಟೋಗಳನ್ನು ಕೂಡ ಅವರೇ ತೆಗೆದಿದ್ದಾರೆ. ಆದ್ರಿಂದ ಅಟ್ಲೀಸ್ಟ್ ಈ ಬಾರಿ ಆದ್ರೂ ಚಂದ್ರನ ಮೇಲೆ ಮೊದಲ ಮನುಷ್ಯನನ್ನ ನಾವೇ ಕಳಿಸಬೇಕು ಎಂದು ಅಮೆರಿಕ ಅಂದುಕೊಳ್ಳುತ್ತೆ. ಸೊ ಇದಕ್ಕಾಗಿ ಅಪೋಲೋ Moon ಮಿಷನ್ ಅನ್ನ ಸ್ಟಾರ್ಟ್ ಮಾಡುತ್ತೆ. ಅಂದುಕೊಂಡಂತೆ 1969 ಜುಲೈ 16ರಂದು NASA 3 ಜನ ಆಸ್ಟ್ರೋನಾಟ್ ಗಳನ್ನ Apollo 11 ಎಂಬ ರಾಕೆಟ್ ನಲ್ಲಿ ಚಂದ್ರನ ಮೇಲೆ ಕಳಿಸುತ್ತೆ. 1969 ಜುಲೈ 21ರಂದು ಚಂದ್ರನ ಮೇಲೆ ಲ್ಯಾಂಡ್ ಆಗುತ್ತೆ. ಲ್ಯಾಂಡ್ ಆಗಿ ಸುಮಾರು 6 ಗಂಟೆಗಳ ನಂತರ ಅಂದ್ರೆ 21 ಜುಲೈ 1969 ಬೆಳಗ್ಗೆ 2 ಗಂಟೆಯ ನಂತರ ಚಂದ್ರನ ಮೇಲೆ Neil Armstrong ತನ್ನ ಕಾಲುಗಳನ್ನ ಇಡ್ತಾನೆ. Neil Armstrong ಕೆಳಗಿಳಿದ 21 ನಿಮಿಷಗಳ ನಂತರ Buzz Aldrin ಕೂಡ ಚಂದ್ರನ ಮೇಲೆ ಕಾಲಿಡ್ತಾನೆ. ಇವರಿಬ್ಬರು ಕೂಡ ಚಂದ್ರನ ಮೇಲೆ 21 ಗಂಟೆಗಳ 36 ನಿಮಿಷಗಳವರೆಗೆ ಕಳೆದ ನಂತರ ಮತ್ತೆ ಲೂನಾರ್ ಮಾಡ್ಯೂಲ್ ನಿಂದ ಮರಳಿ ಬರೋಕೆ ಸಿದ್ಧರಾಗ್ತಾರೆ. ಜುಲೈ 24 1969ರಂದು ಈ 3 ಜನ ಆಸ್ಟ್ರೋನಾಟ್ಗಳು ಮತ್ತೆ ಭೂಮಿಯ ಮೇಲೆ ಸೇಫ್ ಆಗಿ ಲ್ಯಾಂಡ್ ಆಗ್ತಾರೆ. ಈ ಮಿಷನ್ ನಲ್ಲಿ ಈ 3 ಜನರು ಕೂಡ ಬಹಳಷ್ಟು ತೊಂದರೆಗಳನ್ನ, ಕಷ್ಟಗಳನ್ನ ಅನುಭವಿಸಿರ್ತಾರೆ. ಹಾಗಾದ್ರೆ ಈ Apollo 11 ಮಿಷನ್ ಬಗ್ಗೆ ಪೂರ್ತಿ ಮಾಹಿತಿ ಬೇಕು ಅಂದ್ರೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ, ಇದ್ರ ಬಗ್ಗೆ ಒಂದು ಸಪರೇಟ್ ವಿಡಿಯೋ ಕೂಡ ಮಾಡೋಣ. ಸೊ ಇದಾದ ನಂತರ ಇನ್ನೂ 6 Apollo 11 Missions ಗಳನ್ನ ಲಾಂಚ್ ಮಾಡುತ್ತೆ. ಆದ್ರೆ Apollo 13 ಚಂದ್ರನ ಮೇಲೆ ಲ್ಯಾಂಡ್ ಆಗಲ್ಲ. ಉಳಿದ ಎಲ್ಲಾ ಮಿಷನ್ಗಳು ಕೂಡ ಸಕ್ಸಸ್ ಆಗುತ್ತವೆ. ಈ Apollo 13 ಮಿಷನ್ ಬಗ್ಗೆ ಆಲ್ರೆಡಿ ಒಂದು ಸಪರೇಟ್ ವಿಡಿಯೋ ಕೂಡ ಮಾಡಿದ್ದೀನಿ. ಇಂಟ್ರೆಸ್ಟೆಡ್ ಇದ್ದವರು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇರುತ್ತೆ, ಅದನ್ನು ಕೂಡ ನೋಡಿಬಿಡಿ. ಸೊ ಎಲ್ಲವೂ ಕೂಡ ಚೆನ್ನಾಗಿದೆ. ಆದ್ರೆ ಕೆಲವು ದಿನಗಳ ನಂತರ ಕೆಲವು ಜನ ವ್ಯಕ್ತಿಗಳು ಈ ಮಿಷನ್ಗಳ ಮೇಲೆ ಪ್ರಶ್ನೆಗಳನ್ನ ಮಾಡಲು ಶುರು ಮಾಡ್ತಾರೆ. ಅಂಡ್ ಇನ್ನೂ ಕೆಲವು ಜನ ಕಾನ್ಸ್ಪಿರಸಿ ಥಿಯರಿಗಳನ್ನ ವಾದಿಸುವವರು ಈ ಮಿಷನ್ಗಳು ಫೇಕ್ ಎಂದು ಹೇಳುವ ಕೆಲವು ಫೋಟೋಗಳನ್ನ ಕೂಡ ಹೊರಗಡೆ ಬಿಡುಗಡೆ ಮಾಡ್ತಾರೆ. ಅವೇ ನಾವು ಸ್ಟಾರ್ಟಿಂಗ್ ಅಲ್ಲಿ ಹೇಳಿಕೊಂಡಿರುವ ಫೋಟೋಸ್ ಅಂಡ್ ವಿಡಿಯೋಸ್. ಹಾಗಾದ್ರೆ ಅವುಗಳಲ್ಲಿ ನಿಜ ಎಷ್ಟಿದೆ ಎಂಬುದನ್ನ ಈಗ ನಾವು ಒಂದೊಂದಾಗಿ ತಿಳಿದುಕೊಳ್ಳೋಣ ಬನ್ನಿ. So first one, Neil Armstrong and Buzz Aldrin America ದೇಶದ ಧ್ವಜವನ್ನ ಚಂದ್ರನ ಮೇಲೆ ಇಡ್ತಾ ಇರುವಾಗ ಅದು ಗಾಳಿಗೆ ಯಾವ ರೀತಿ ಅಲುಗಾಡ್ತಾ ಇದೆಯೋ ಆ ರೀತಿ ಅಲುಗಾಡ್ತಾ ಇದೆ. ಚಂದ್ರನ ಮೇಲೆ ಗಾಳಿ ಎಂಬುದೇ ಬೀಸಲ್ಲ, ನಿಜ ಹೇಳಬೇಕು ಅಂದ್ರೆ ಗಾಳಿನೇ ಇರಲ್ಲ. ಸೊ ಅಂತಹ ಸಮಯದಲ್ಲಿ ಆ ಫ್ಲಾಗ್ ಹೇಗೆ ಅಲುಗಾಡ್ತಾ ಇದೆ ಎಂದು ಕೇಳ್ತಾ ಇದ್ದಾರೆ. ಬಟ್ ನಿಜ ಹೇಳಬೇಕು ಅಂದ್ರೆ ಚಂದ್ರನ ಮೇಲೆ ಗಾಳಿ ಇರಲ್ಲ, ವ್ಯಾಕ್ಯೂಮ್ ಇರುತ್ತೆ ಅಂತ ನಾಸಾಗೆ ಗೊತ್ತು. ಅದಕ್ಕಾಗಿಯೇ NASA ಎಲ್ ಶೇಪ್ ನಲ್ಲಿರುವ ಒಂದು ರಾಡ್ಗೆ ಧ್ವಜವನ್ನ ಕಟ್ಟಿರುತ್ತೆ. ಇದೇ ಕಾರಣದಿಂದ ಅದು ಕೆಳಗಡೆ ಬಿದ್ದು ಮುದುರಿಕೊಳ್ತಾ ಇಲ್ಲ. ಅಷ್ಟೇ ಅಲ್ಲ, ಆ ಧ್ವಜವನ್ನ ಕೆಳಗಡೆ ಭೂಮಿಯಲ್ಲಿ ಇಡ್ತಾ ಇರುವ ಸಮಯದಲ್ಲಿ ಆ ಧ್ವಜಕ್ಕಿರುವ ರಾಡ್ ನಿಂದ ಒಂದು ವೈಬ್ರೇಷನ್ ಕ್ರಿಯೇಟ್ ಆಗಿ ಆ ಧ್ವಜ ಅಲುಗಾಡ್ತಾ ಇದೆ ಅಷ್ಟೇ. ಬೇಕಾದ್ರೆ ನೀವೇ ನೋಡಿ, ಆ ಧ್ವಜ ಸ್ವಲ್ಪ ಹೊತ್ತು ಅಲುಗಾಡಿದ ನಂತರ ಮತ್ತೆ ಅದು ಸ್ಟೇಬಲ್ ಆಗಿ ನಿಂತು ಬಿಡುತ್ತೆ. ನೆಕ್ಸ್ಟ್, Apollo 11 ಮಿಷನ್ ನಲ್ಲಿ ತೆಗೆದಿರುವ ಫೋಟೋಗಳಲ್ಲಿ ಮತ್ತು ವಿಡಿಯೋಗಳಲ್ಲಿ ಬ್ಯಾಕ್ ಗ್ರೌಂಡ್ ಪೂರ್ತಿಯಾಗಿ ಕತ್ತಲಿನಿಂದ ಕೂಡಿರುತ್ತೆ. ಸ್ಪೇಸ್ ನಲ್ಲಿ ಯಾವುದೇ ರೀತಿಯ ಸ್ಟಾರ್ಗಳು ಕಾಣಿಸುವುದಿಲ್ಲ. ಸೊ ಕೆಲವು ಜನ ಹೇಳ್ತಾ ಇರೋದೇನಂದ್ರೆ ಈ ಫೋಟೋಗಳನ್ನ ಒಂದು ಬ್ಲಾಕ್ ಬ್ಯಾಕ್ ಗ್ರೌಂಡ್ ಸ್ಟುಡಿಯೋದಲ್ಲಿ ತೆಗೆದಿದ್ದಾರೆ ಎಂದು. ಬಟ್ ನಿಜ ಹೇಳಬೇಕು ಅಂದ್ರೆ Apollo 11 ಲ್ಯಾಂಡ್ ಆಗಿರುವ ಪ್ರದೇಶದಲ್ಲಿ ಆ ಸಮಯದಲ್ಲಿ ಡೇ ಟೈಮ್ ಇರುತ್ತೆ. ಅಂದ್ರೆ ಆ ಪ್ರದೇಶದಲ್ಲಿ ಆಕಾಶದಿಂದ ಸೂರ್ಯನಿಂದ ಬೆಳಕು ಬರ್ತಾ ಇರುತ್ತೆ. ಸೊ ಚಂದ್ರನ ಮೇಲ್ಮೈ ಸೂರ್ಯನ ಬೆಳಕನ್ನ ರಿಫ್ಲೆಕ್ಟ್ ಮಾಡುತ್ತೆ. ಅದಕ್ಕಾಗಿಯೇ ರಾತ್ರಿಯ ಸಮಯದಲ್ಲಿ ನಮಗೆ ಚಂದ್ರ ಹೊಳಿತಾ ಇರುವ ಹಾಗೆ ಕಾಣಿಸುತ್ತೆ. ಸೊ ಬೆಳಕು ರಿಫ್ಲೆಕ್ಟ್ ಆಗುವ ಕಾರಣದಿಂದಲೇ ಆ ಸ್ಟಾರ್ಸ್ ಗಳು ಕಾಣ್ತಾ ಇಲ್ಲ. ಬೇಕಾದ್ರೆ ನೀವೇ ಒಂದ್ಸಲ ನಿಮ್ಮ ಮೊಬೈಲ್ ನಲ್ಲಿ ಫ್ಲಾಶ್ ಲೈಟ್ ಅನ್ನ ಆನ್ ಮಾಡಿ ರಾತ್ರಿಯ ಸಮಯದಲ್ಲಿ ಬೆಳಕಿರದ ಪ್ರದೇಶದಲ್ಲಿ ಯಾವ್ದಾದ್ರು ಆಬ್ಜೆಕ್ಟ್ ಅನ್ನ ಕ್ಯಾಪ್ಚರ್ ಮಾಡಿ ನೋಡಿ. ಅದರ ಹಿಂದೆ ಯಾವ್ದಾದ್ರು ಆಬ್ಜೆಕ್ಟ್ ಈ ಫ್ಲಾಶ್ ಲೈಟ್ ಗಿಂತ ಕಡಿಮೆ ಬೆಳಕನ್ನ ಹೊಂದಿದ್ರೆ ಅದು ಯಾವುದು ಕೂಡ ಕಾಣಿಸುವುದಿಲ್ಲ, ಬ್ಯಾಕ್ ಗ್ರೌಂಡ್ ಬ್ಲಾಕ್ ಕಲರ್ ನಲ್ಲಿ ಬರುತ್ತೆ. ಸೇಮ್ ಅದೇ ರೀತಿಯೇ ಇಲ್ಲಿ ಕೂಡ ನಡೆದಿದೆ. ಸೊ ನೆಕ್ಸ್ಟ್ ಈ ಫೋಟೋವನ್ನು ನೋಡಿ ಕೆಲವು ಜನರು ಹೇಳ್ತಾ ಇರೋದೇನಂದ್ರೆ ಆಸ್ಟ್ರೋನಾಟ್ ಮೇಲೆ ಲ್ಯಾಂಡಿಂಗ್ ಮಾಡ್ಯೂಲ್ ನ ನೆರಳು ಬಿದ್ರೂ ಕೂಡ ಆ ಆಸ್ಟ್ರೋನಾಟ್ ಹೇಗೆ ಕ್ಲಿಯರ್ ಆಗಿ ಕಾಣ್ತಾ ಇದ್ದಾನೆ ಅಂತ. ಯಾಕಂದ್ರೆ ಸೂರ್ಯ ಆ ಲ್ಯಾಂಡಿಂಗ್ ಮಾಡ್ಯೂಲ್ ಹಿಂದೆ ಇದ್ದಾನೆ, ಚಂದ್ರನ ಮೇಲೆ ಬೆಳಕು ಇರಲ್ಲ. ಆದ್ರೂ ಕೂಡ ಇಷ್ಟು ಕ್ಲಿಯರ್ ಆಗಿ ಆ ಆಸ್ಟ್ರೋನಾಟ್ ಹೇಗೆ ಕಾಣ್ತಿದ್ದಾನೆ ಎಂದು ಅಟ್ಲೀಸ್ಟ್ ಸ್ವಲ್ಪ ಆದ್ರೂ ಡಾರ್ಕ್ ಆಗಿ ಕಾಣಬೇಕಾಗಿತ್ತು ಎಂದು ಕೆಲವು ಜನರು ಹೇಳ್ತಿದ್ದಾರೆ. ಸೊ ಇದ್ರ ಬಗ್ಗೆ ಅರ್ಥವಾಗಬೇಕು ಅಂದ್ರೆ ಮೊದಲು ನಾವು ಚಂದ್ರನ ಬಗ್ಗೆ ತಿಳಿದುಕೊಳ್ಬೇಕು. ಸೂರ್ಯನಿಂದ 93% ಬೆಳಕು ಚಂದ್ರನ ಮೇಲೆ ಬೀಳುತ್ತೆ. ಅದರಲ್ಲಿ ಚಂದ್ರ 86% ಬೆಳಕನ್ನ ಹೀರಿಕೊಂಡು 7% ಬೆಳಕನ್ನ ರಿಫ್ಲೆಕ್ಟ್ ಮಾಡುತ್ತೆ. ಯಾಕೆಂದ್ರೆ ಚಂದ್ರನ ಮೇಲ್ಮೈ ಮೇಲೆ ಇರುವ ಮಣ್ಣು ಸಾಧಾರಣ ಮಣ್ಣಲ್ಲ, ಅದೊಂದು ಲೂನರ್ ರೆಗೋಲಿತ್ ಮೆಟೀರಿಯಲ್. ಇದಕ್ಕೆ ಬೆಳಕನ್ನ ರಿಫ್ಲೆಕ್ಟ್ ಮಾಡುವ ಗುಣವಿದೆ. ಅದಕ್ಕಾಗಿಯೇ ಚಂದ್ರನಿಂದ ಲೈಟ್ ಎಂಬುದು ರಿಫ್ಲೆಕ್ಟ್ ಆಗುತ್ತೆ. ಇದೇ ಕಾರಣದಿಂದ ಚಂದ್ರ ನಮಗೆ ರಾತ್ರಿಯ ಸಮಯದಲ್ಲಿ ಹೊಳಿತಾ ಇರುವ ಹಾಗೆ ಕಾಣಿಸ್ತಾನೆ. ಬಟ್ ನಿಜ ಹೇಳಬೇಕು ಅಂದ್ರೆ ಚಂದ್ರನ ಮೇಲೆ ಯಾವುದೇ ರೀತಿಯ ಲೈಟ್ ಸೋರ್ಸ್ ಎಂಬುದು ಇರಲ್ಲ. ಈ ರೀತಿ ಹೊಳಿತಾ ಇರುವುದೆಲ್ಲವೂ ಕೂಡ ಚಂದ್ರನ ರಿಫ್ಲೆಕ್ಷನ್. ಸೊ ಇಲ್ಲಿ ಚಂದ್ರ ಎಂಬುದು ಒಂದು ಕನ್ನಡಿಯಂತೆ ವರ್ತಿಸುತ್ತೆ. ಸೊ ಈ ಕನ್ನಡಿಯ ಮೇಲೆ ಸೂರ್ಯನ ಬೆಳಕು ಬಿದ್ದಾಗ ಅದೇ ಬೆಳಕು ಮತ್ತೆ ರಿಫ್ಲೆಕ್ಟ್ ಆಗಿ ಭೂಮಿಯ ಮೇಲೆ ಬೀಳುತ್ತೆ. ಅದಕ್ಕಾಗಿಯೇ ರಾತ್ರಿಯ ಹೊತ್ತು ಚಂದ್ರ ಹೊಳಿತಾ ಇದ್ರೆ ಭೂಮಿಯ ಮೇಲೆ ಸ್ವಲ್ಪ ಬೆಳಕು ಕಾಣಿಸುತ್ತೆ. ಸೊ ಈಗ ವಿಷಯಕ್ಕೆ ಬಂದ್ರೆ, ಈ ಲೂನಾರ್ ಮಾಡ್ಯೂಲ್ ನ ನೆರಳು ಆಸ್ಟ್ರೋನಾಟ್ ಮೇಲೆ ಬಿದ್ರೂ ಕೂಡ ಚಂದ್ರನಿಂದ ಬರುವ ಲೈಟ್ ರಿಫ್ಲೆಕ್ಷನ್ ಎಂಬುದು ಆ ಆಸ್ಟ್ರೋನಾಟ್ ಮೇಲೆ ಬಿದ್ದಿದೆ. ಅದಕ್ಕಾಗಿಯೇ ಆಸ್ಟ್ರೋನಾಟ್ ತುಂಬಾ ಕ್ಲಿಯರ್ ಆಗಿ ಕಾಣ್ತಾ ಇದ್ದಾನೆ. ಇದೇ ಎಕ್ಸ್ಪೆರಿಮೆಂಟ್ ಅನ್ನ ಪ್ರಾಕ್ಟಿಕಲ್ ಆಗಿ ಡಿಸ್ಕವರಿ ಚಾನೆಲ್ ನಲ್ಲೂ ಕೂಡ ಮಾಡಿ ತೋರಿಸಿದ್ದಾರೆ. ಅದರಲ್ಲೂ ಕೂಡ ಸೇಮ್ ಇದೇ ರಿಸಲ್ಟ್ಸ್ ಬಂದಿದೆ. ಬೇಕಾದ್ರೆ ನೀವು ಕೂಡ ಹೋಗಿ ಚೆಕ್ ಮಾಡ್ಕೊಳ್ಳಿ. ಇನ್ನು ಬಹಳಷ್ಟು ಜನ ಹೇಳ್ತಾ ಇರುವುದೇನಂದ್ರೆ, ನಾವು ಚೆನ್ನಾಗಿ ಗಮನಿಸಿದ್ರೆ ಅಪೋಲೋ ಮಿಷನ್ ಸ್ಪೇಸ್ ಫೋಟೋಗಳಲ್ಲಿ ಕ್ರಾಸ್ ಹೇರ್ಸ್ ಇರುತ್ತವೆ. ಇವು ಯಾವಾಗ್ಲೂ ಇಮೇಜ್ ಮೇಲೆ ಇರಬೇಕು. ಆದ್ರೆ ನೀವು ಈ ಫೋಟೋವನ್ನ ಚೆನ್ನಾಗಿ ಗಮನಿಸಿದ್ರೆ ಈ ಕ್ರಾಸ್ ಹೇರ್ ಆಬ್ಜೆಕ್ಟ್ ಹಿಂದೆ ಇರುತ್ತೆ. ಸೊ ಇದು ನಿಜವಾದ ಫೋಟೋ ಅಲ್ಲ ಎಂದು ಇದನ್ನ ಕಂಪ್ಯೂಟರ್ ನಲ್ಲಿ ಎಡಿಟ್ ಮಾಡಿದ್ದಾರೆ ಎಂದು ಕೆಲವು ಜನರು ಹೇಳ್ತಿದ್ದಾರೆ. ಬಟ್ ನಿಜ ಹೇಳಬೇಕು ಅಂದ್ರೆ ಆ ಸಮಯದಲ್ಲಿ ಬಳಸಿದ ಕ್ಯಾಮ್ರಾಗಳು ತುಂಬಾ ಪೂರ್ ಕ್ವಾಲಿಟಿ ಕ್ಯಾಮ್ರಾಗಳು. ತೆಗೆಯುವ ಫೋಟೋಗಳನ್ನು ಕೂಡ ತುಂಬಾ ಬ್ಲರ್ ಆಗಿ ತೆಗಿತಾ ಇದ್ವು. ಸೊ ಏನಾಗಿದೆ ಅಂದ್ರೆ, ಫೋಟೋಗಳನ್ನ ತೆಗಿತಾ ಇರುವಾಗ ಬೆಳಕಿನ ಓವರ್ ಎಕ್ಸ್ಪೋಜರ್ ಕಾರಣದಿಂದ ಬ್ರೈಟ್ ಆಗಿರುವ ವೈಟ್ ಮೇಲೆ ಈ ಕ್ರಾಸ್ ಹೇರ್ಸ್ ಬಿದ್ದಿಲ್ಲ. ಈ ಕ್ರಾಸ್ ಹೇರ್ ಎಂಬುದು 0.1 ಮಿಲಿಮೀಟರ್ ಇರುತ್ತೆ. ಬಟ್ ನಾರ್ಮಲ್ ಆಗಿರುವ ಬ್ಯಾಕ್ ಗ್ರೌಂಡ್ ಮೇಲೆ ಕಾಣಿಸುತ್ತೆ. ಈಗ ನಾನು ನಿಮಗೆ ಕೆಲವು ಫೋಟೋಗಳನ್ನ ತೋರಿಸ್ತೀನಿ. ಅವುಗಳನ್ನ ಚೆನ್ನಾಗಿ ಗಮನಿಸಿದ್ರೆ ನಿಮಗೆ ಇನ್ನೂ ಚೆನ್ನಾಗಿ ಅರ್ಥವಾಗುತ್ತೆ. ಈ ಫೋಟೋದಲ್ಲಿ ಕ್ರಾಸ್ ಹೇರ್ ಬ್ರೈಟ್ ಸರ್ಫೇಸ್ ಮೇಲೆ ಬಿದ್ದಿಲ್ಲ, ಬಟ್ ನಾರ್ಮಲ್ ಸರ್ಫೇಸ್ ಮೇಲೆ ಬಿದ್ದಿದೆ. ಈ ಫೋಟೋವನ್ನು ಕೂಡ ಚೆನ್ನಾಗಿ ಗಮನಿಸಿ. ಇಲ್ಲೂ ಕೂಡ ಬ್ರೈಟ್ ಸರ್ಫೇಸ್ ಮೇಲೆ ಕ್ರಾಸ್ ಹೇರ್ ಬಿದ್ದಿಲ್ಲ, ಬಟ್ ನಾರ್ಮಲ್ ಸರ್ಫೇಸ್ ಮೇಲೆ ಕಾಣ್ತಾ ಇದೆ. ಈ ಫೋಟೋವನ್ನು ಕೂಡ ಗಮನಿಸಿ. ಇಲ್ಲೂ ಕೂಡ ಸೇಮ್ ಸಿಚುವೇಶನ್. ಈ ಫೋಟೋವನ್ನ ನೋಡಿ, ಬ್ರೈಟ್ ಬ್ಯಾಕ್ ಗ್ರೌಂಡ್ ಮೇಲೆ ಕ್ರಾಸ್ ಹೇರ್ ಬಿದ್ದಿಲ್ಲ, ಬಟ್ ಕಲರ್ ಮೇಲೆ ಬಿದ್ದಿದೆ. ಈ ಕ್ರಾಸ್ ಹೇರ್ ಆಬ್ಜೆಕ್ಟ್ ಮೇಲೇನೆ ಇದೆ. ಅದರ ಹಿಂದೆ ಇರುವ ವೈಟ್ ತುಂಬಾ ಬ್ರೈಟ್ ಆಗಿರೋದ್ರಿಂದ ಅದರ ಮೇಲೆ ಮಾತ್ರವೇ ಈ ಕ್ರಾಸ್ ಹೇರ್ ಎಂಬುದು ಬಿದ್ದಿಲ್ಲ. ಇವೆಲ್ಲವೂ ಕೂಡ 1998ರ ಪೂರ್ ಕ್ವಾಲಿಟಿ ಫೋಟೋಗಳು. ಆದ್ರೆ 2004ರಲ್ಲಿ NASA ಈ ಫೋಟೋಗಳನ್ನ ಹೈಯರ್ ಕ್ವಾಲಿಟಿಗೆ ಬದಲಾಯಿಸಿ ತೋರಿಸಿದೆ. ಇದರಲ್ಲಿ ನೀವು ಕ್ರಾಸ್ ಹೇರ್ಸ್ ಗಳು ಕ್ಲಿಯರ್ ಆಗಿ ಕಾಣಿಸೋದನ್ನ ನೋಡಬಹುದು. ಸೊ ಇಲ್ಲಿ ಮೇನ್ ಪ್ರಾಬ್ಲಮ್ ಕ್ಯಾಮ್ರಾಗಳ ಫೋಟೋ ಕ್ವಾಲಿಟಿ ಚೆನ್ನಾಗಿ ಇಲ್ಲದೆ ಇರುವುದೇ ಜನರಲ್ಲಿ ಡೌಟ್ ಗಳನ್ನ ಕ್ರಿಯೇಟ್ ಮಾಡಿದೆ. ನೆಕ್ಸ್ಟ್ ನೀವು ಚೆನ್ನಾಗಿ ಈ ವಿಡಿಯೋ ಫುಟೇಜ್ ಅನ್ನ ನೋಡಿ. Neil Armstrong ಕೆಳಗಡೆ ಇಳಿತಾ ಇರುವಾಗ ಯಾರೋ ಹಿಂದಿನಿಂದ ವಿಡಿಯೋ ತೆಗಿತಾ ಇರುವ ಹಾಗೆ ಕಾಣಿಸುತ್ತೆ. ಬಟ್ ಇದು ಯಾರೋ ವ್ಯಕ್ತಿ ತೆಗೆದ ಫೋಟೋ ಅಲ್ಲ. NASA ಲೂನಾರ್ ಲ್ಯಾಂಡರ್ಗೆ ಕ್ಯಾಮ್ರಾಗಳನ್ನ ಅಳವಡಿಸಿದೆ. ಆ ಕ್ಯಾಮ್ರಾಗಳ ಮೂಲಕವೇ ಈ ವಿಡಿಯೋವನ್ನ ತೆಗೆದಿದ್ದು. ಇದರಿಂದಲೇ ಭೂಮಿಯ ಮೇಲಿರುವ ಜನರು ಲೈವ್ ಅಲ್ಲೇ ನೋಡಿದ್ದಾರೆ. ಈ ರೀತಿ Apollo 11 ಮಿಷನ್ ಫೇಕ್ ಎಂದು ಹೇಳುವ ಬಹಳಷ್ಟು ಕಾನ್ಸ್ಪಿರಸಿ ಥಿಯರಿಗಳಿವೆ. ಬಟ್ ಅವೆಲ್ಲವೂ ಕೂಡ ಫೇಕ್ ಥಿಯರಿಗಳು. ಇದನ್ನ ನಾನ್ ಹೇಳ್ತಾ ಇಲ್ಲ, NASA ಕೂಡ ತನ್ನ ವೆಬ್ಸೈಟ್ ನಲ್ಲಿ ಇವುಗಳಿಗೆ ಕ್ಲಿಯರ್ ಆಗಿ ಆನ್ಸರ್ ಗಳನ್ನು ಕೂಡ ಮಾಡಿದೆ. ಅಷ್ಟ್ಯಾಕೆ, ಆ ಸಮಯದಲ್ಲಿ ಇವರು ಇಷ್ಟೊಂದು ಫೇಕ್ ಮಾಡ್ತಾ ಇದ್ರೆ ರಷ್ಯಾ ಸುಮ್ನಿರುತ್ತಾ? ಯಾವತ್ತೂ ಒಪ್ಪಿಕೊಳ್ಳೋದಿಲ್ಲ. ಬಟ್ ಸ್ವತಃ ಸೋವಿಯತ್ ಒಕ್ಕೂಟವೇ ತಮ್ಮ ಆರ್ಟಿಕಲ್ ನಲ್ಲಿ ಬಹಳಷ್ಟು ಬಾರಿ third historical event in the first lunar expedition ಅಂತ ಹೇಳಿಕೊಂಡಿದೆ. ಅಂದ್ರೆ ಈ Apollo 11 ಮೂರನೇ ಐತಿಹಾಸಿಕ ಘಟನೆ ಅಂತ ಹೇಳಿಕೊಂಡಿದೆ. ಮೊದಲನೇ ಐತಿಹಾಸಿಕ ಘಟನೆ 1957ರ ಸ್ಪುತ್ನಿಕ್ ಎಂಬ ಕೃತಕ ಉಪಗ್ರಹ. ಎರಡನೇದು 1961ರಲ್ಲಿ ಯೂರಿ ಗಗಾರಿನ್ನ ಅಂತರಿಕ್ಷಯಾನ. ಈ ರೀತಿ ಇಂತಹ ಬಹಳಷ್ಟು ಸಾಕ್ಷಿಗಳು Apollo 11 mission ನಿಜವಾಗ್ಲೂ ರಿಯಲ್ ಎಂದು ಹೇಳ್ತಾ ಇವೆ. ಈ Apollo 11 ಮಿಷನ್ ನ ಭಾಗವಾಗಿ ಆಸ್ಟ್ರೋನಾಟ್ಗಳು ಚಂದ್ರನ ಮೇಲೆ ಕೆಲವು ವಸ್ತುಗಳನ್ನು ಕೂಡ ಬಿಟ್ಟು ಬಂದಿದ್ದಾರೆ. ಅದರಲ್ಲಿ ಒಂದು ಈ ರೆಟ್ರೋ ರಿಫ್ಲೆಕ್ಷನ್. ಇದರ ಮೂಲಕವೇ ನಾವು ಭೂಮಿಯ ಮೇಲಿಂದ ಲೇಸರ್ನ ಸಹಾಯದಿಂದ ಭೂಮಿಗೆ ಮತ್ತು ಚಂದ್ರನಿಗೆ ಎಷ್ಟು ದೂರ ಇದೆ ಎಂದು ನಿಖರವಾಗಿ ಕಂಡುಕೊಂಡಿದ್ದೀವಿ. ಇದರ ನಂತರ NASA 2009ರಲ್ಲಿ ತಮ್ಮ ರೋಬೋಟಿಕ್ ಸ್ಪೇಸ್ ಕ್ರಾಫ್ಟ್ ಆಗಿರುವ ಲೂನಾರ್ ರೆಕೊನಿಸೆನ್ಸ್ ಆರ್ಬಿಟರ್ ಅಂದ್ರೆ LRO ಅನ್ನ ಚಂದ್ರನ ಡೀಟೇಲ್ಡ್ ಮ್ಯಾಪಿಂಗ್ ಗೋಸ್ಕರ ಚಂದ್ರನ ಮೇಲೆ ಕಳಿಸುತ್ತೆ. ಸೊ ಇದ್ರ ಮೂಲಕ ಅಪೋಲೋ ಲ್ಯಾಂಡಿಂಗ್ ಜಾಗವನ್ನ ಕ್ಲಿಯರ್ ಆಗಿ ಕ್ಯಾಪ್ಚರ್ ಮಾಡಿದ್ದಾರೆ. ಇಂದಿಗೂ ಕೂಡ ಆ ಜಾಗದಲ್ಲಿ ಆಸ್ಟ್ರೋನಾಟ್ಗಳು ಬಿಟ್ಟು ಬಂದಿರುವ ವಸ್ತುಗಳು ಕಾಣಿಸುತ್ತವೆ. 2012ರಲ್ಲಿ ಚಂದ್ರನ ಮೇಲೆ 5ರಿಂದ 6 ಲ್ಯಾಂಡಿಂಗ್ ಪ್ರದೇಶಗಳ ಮೇಲೆ ಅಮೆರಿಕ ದೇಶದ ಧ್ವಜಗಳು ಕಾಣಿಸುತ್ತವೆ. ಇದರ ಜೊತೆಗೆ ನಮ್ಮ ಚಂದ್ರಯಾನ-1 ಕೂಡ ಈ ಜಾಗಗಳನ್ನ ಕನ್ಫರ್ಮ್ ಮಾಡಿದೆ. ಅಷ್ಟೇ ಅಲ್ಲ, 2008ರಲ್ಲಿ ಜಪಾನ್ ದೇಶದ ಸೆಲೆನಿ ಕೂಡ Moon Landing ನಿಜ ಎಂದು ಹೇಳುವ ಫೋಟೋಗಳನ್ನು ಕೂಡ ತೆಗೆದಿದೆ. ಚೀನಾ ದೇಶದ ಚೇಂಜಿ 2 ಎಂಬ ಲೂನಾರ್ ಕೂಡ ಅಪೋಲೋ ಲ್ಯಾಂಡಿಂಗ್ ಸೈಟ್ಸ್ ಗಳನ್ನ ಕನ್ಫರ್ಮ್ ಮಾಡಿದೆ. ಸೊ ಇವೆಲ್ಲವನ್ನು ನೋಡಿದ ನಂತರ ನೀವೇ ಡಿಸೈಡ್ ಮಾಡ್ಕೊಳ್ಳಿ, ಈ Apollo 11 ಮಿಷನ್ ನಿಜಾನ ಅಥವಾ ಸುಳ್ಳ ಅಂತ. ಸೊ ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಇನ್ನು ನಿಮಗೆ ಏನಾದರೂ ಡೌಟ್ಸ್ ಇದ್ರೆ ಕೆಳಗಡೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ, ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಸೊ ಇದು ಫ್ರೆಂಡ್ಸ್ ಈ ವಿಡಿಯೋಗೆ ಇಷ್ಟ. ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ love you so much guys.